ಅಮೆರಿಕ ಪ್ರಜೆಯಾಗೋದು ಇನ್ಮೇಲೆ ಬಹಳ ಕಠಿಣ. ಭಾರತೀಯರಿಗೆ ಆತಂಕ, ಪೌರತ್ವದ ಮೇಲೆ ತೂಗುಗತ್ತಿ. ಹುಟ್ಟಿನಿಂದ ಸಿಗೋ ಪೌರತ್ವದ ಹಕ್ಕನ್ನ ತೆಗೆಯಲು ಮುಂದು. ಡೊನಾಲ್ಡ್ ಟ್ರಂಪ್ ಆಯ್ಕೆಯೊಂದಿಗೆ ಅಮೆರಿಕದಲ್ಲಿ ತಲ್ಲಣ ಶುರುವಾಗಿದೆ. ಅದರಲ್ಲೂ ಸಾವಿರಾರು ಭಾರತೀಯರ ಮೇಲೆ ತೂಗುಗತ್ತಿ ನೇತಾಡ್ತಾ ಇದ್ದು, ಯಾವಾಗ ಅಮೆರಿಕದಿಂದ ಗಡಿಪಾರಾಗ್ತೀವೋ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಮುಂದಿನ ವರ್ಷ ಜನವರಿ 20ಕ್ಕೆ ಅಮೆರಿಕದ ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸುವ ಡೊನಾಲ್ಡ್ ಟ್ರಂಪ್ ಕಠಿಣ ವಲಸೆ ನೀತಿಗಳನ್ನು ಜಾರಿಗೊಳಿಸುವ ನಿರೀಕ್ಷೆ ದಟ್ಟವಾಗಿದೆ. ಇದರ ನಡುವೆ ಹುಟ್ಟಿನಿಂದ ಸಿಗುವ ಪೌರತ್ವವನ್ನ ಹಾಸ್ಯಾಸ್ಪದ, ಇದಕ್ಕೆ ಅಂತ್ಯ ಹಾಡ್ತೀವಿ ಅಂತ ಟ್ರಂಪ್ ಹೇಳಿರೋದು ಅಮೆರಿಕದಲ್ಲಿರುವ ಲಕ್ಷಾಂತರ ಜನರ ಆತಂಕಕ್ಕೆ ಕಾರಣವಾಗಿದೆ. ಅದರಲ್ಲೂ ಭಾರತೀಯರ ಮೇಲೆ ಇದು ದೊಡ್ಡ ಪರಿಣಾಮ ಬೀರಲಿದೆ ಎನ್ನಲಾಗ್ತಾ ಇದೆ. ಹೌದು, ಹುಟ್ಟಿನಿಂದ ಸಿಗುವ ಪೌರತ್ವದ ಹಕ್ಕು 150 ವರ್ಷಕ್ಕೂ ಹೆಚ್ಚು ಕಾಲದಿಂದ ಅಮೆರಿಕದಲ್ಲಿ ಜಾರಿಯಲ್ಲಿದೆ. ಅಮೆರಿಕ ಸಂವಿಧಾನಕ್ಕೆ 14ನೇ ತಿದ್ದುಪಡಿ ತರುವ ಮೂಲಕ ಜನ್ಮಸಿದ್ಧ ಪೌರತ್ವ ಹಕ್ಕನ್ನ ಜಾರಿಗೆ ತರಲಾಗಿತ್ತು. ಇದರ ಅನ್ವಯ ಪೋಷಕರು ಅಮೆರಿಕದ ಪೌರತ್ವ ಹೊಂದಿರಲಿ ಬಿಡಲಿ, ಅಮೆರಿಕದಲ್ಲಿ ಜನಿಸಿದ ಮಗುವಿಗೆ ಪೌರತ್ವ ಸಿಗುತ್ತೆ. ಆದರೆ ಇದನ್ನ ಡೊನಾಲ್ಡ್ ಟ್ರಂಪ್ ಈಗ ಬದಲಿಸಲು ಮುಂದಾಗಿದ್ದಾರೆ. ಸಂದರ್ಶನವೊಂದರಲ್ಲಿ ಈ ಬಗ್ಗೆ ಮಾಹಿತಿ ನೀಡಿರುವ ಟ್ರಂಪ್, ಹುಟ್ಟಿನಿಂದ ಸಿಗುವ ಪೌರತ್ವದ ಹಕ್ಕನ್ನ ನಾವು ಬದಲಾಯಿಸಬೇಕಾಗಿದೆ ಅಂತ ಖಡಕ್ ಆಗಿ ಹೇಳಿಕೆ ನೀಡಿದ್ದಾರೆ. ಈ ಬಗ್ಗೆ ತಮ್ಮ ಮೊದಲ ಅವಧಿಯಲ್ಲೂ ಟ್ರಂಪ್ ನಿರ್ಧಾರ ತೆಗೆದುಕೊಳ್ಳಲು ಮುಂದಾಗಿದ್ರು. ಆದರೆ ಅದು ಹೆಚ್ಚಿನ ಪ್ರಗತಿ ಕಂಡಿರಲಿಲ್ಲ. ಈಗ ಅದಕ್ಕೆ ವೇಗ ನೀಡಲು ಟ್ರಂಪ್ ಮುಂದಾಗಿದ್ದಾರೆ. ಹಕ್ಕು ದುರ್ಬಳಕೆ ಆಗ್ತಿದೆ ಅಂತ ಟ್ರಂಪ್ ವಾದ. ಅಮೆರಿಕ ಪ್ರಜೆಯಾಗೋದು ಇನ್ಮೇಲೆ ಬಹಳ ಕಠಿಣ. ಇಂತಹ ಹಕ್ಕು ಎಲ್ಲ ದೇಶಗಳಲ್ಲೂ ಇಲ್ಲ. ಜನ್ಮಸಿದ್ಧ ನಾಗರಿಕ ಹಕ್ಕು ದುರ್ಬಳಕೆ ಆಗ್ತಾ ಇದೆ ಅಂತ ಡೊನಾಲ್ಡ್ ಟ್ರಂಪ್ ಮತ್ತು ಬೆಂಬಲಿಗರು ವಾದ ಮಾಡ್ತಾ ಇದ್ದಾರೆ. ಅಮೆರಿಕದ ಪ್ರಜೆಯಾಗಲು ಕಠಿಣ ಮಾನದಂಡಗಳು ಇರಬೇಕು ಅಂತ ಅಭಿಪ್ರಾಯ ಪಡ್ತಾ ಇದ್ದಾರೆ. ಆದರೆ ಹುಟ್ಟಿನಿಂದ ಸಿಗುವ ಪೌರತ್ವದ ಹಕ್ಕು ಅಮೆರಿಕ ಸಂವಿಧಾನದ 14ನೇ ತಿದ್ದುಪಡಿಯನ್ನ ಹೊಂದಿರುವುದರಿಂದ ಅಮೆರಿಕದ ಕಾನೂನು ನೆರವನ್ನ ಹೊಂದಿದೆ. ಇದನ್ನ ತೆಗೆದುಹಾಕಿದರೆ ಹಲವು ಗಂಭೀರ ಕಾನೂನು ಸವಾಲುಗಳನ್ನ ಟ್ರಂಪ್ ಸರ್ಕಾರ ಎದುರಿಸಬೇಕಾಗುತ್ತೆ. ಇದರಿಂದ ಈ ಹಕ್ಕನ್ನ ತೆಗೆಯುವುದು ಅಷ್ಟು ಸುಲಭ ಅಲ್ಲ ಅಂತ ಹೇಳಲಾಗ್ತಾ ಇದ್ದು, ವಲಸಿಗರು ಸ್ವಲ್ಪ ಭರವಸೆ ಇಟ್ಟುಕೊಳ್ಳಬಹುದಾಗಿದೆ. ಟ್ರಂಪ್ ಈ ಹಕ್ಕನ್ನ ವಿರೋಧಿಸಲು ಬಲವಾದ ಕಾರಣಗಳನ್ನ ನೀಡ್ತಾ ಇದ್ದಾರೆ. ಹುಟ್ಟಿನಿಂದ ಸಿಗುವ ಪೌರತ್ವದ ಹಕ್ಕು ಇತ್ತೀಚೆಗೆ ಬರ್ತ್ ಟೂರಿಸಂ ಟ್ರೆಂಡ್ ಆಗಿ ಬದಲಾಗಿದೆ. ಅಮೆರಿಕದಲ್ಲಿ ಮಕ್ಕಳಿಗೆ ಜನ್ಮ ನೀಡಲೆಂದೇ ಗರ್ಭಿಣಿ ಮಹಿಳೆಯರು ಅಮೆರಿಕವನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಇದರಿಂದ ತಮ್ಮ ಮಕ್ಕಳಿಗೆ ಅಮೆರಿಕದ ಪೌರತ್ವ ಸಿಗಲಿದೆ ಎಂಬ ಭಾವನೆ ಎಲ್ಲೆಲ್ಲೂ ಮನೆ ಮಾಡಿದೆ. ಆದ್ದರಿಂದ ಇದು ಬರ್ತ್ ಟೂರಿಸಂ ಆಗಿ ಬದಲಾಗಿದೆ. ಕೇವಲ ಗಡಿ ದಾಟಿ ಬಂದು ಅಮೆರಿಕದಲ್ಲಿ ಮಗುವಿಗೆ ಜನ್ಮ ನೀಡಿದ ತಕ್ಷಣ ಅಮೆರಿಕ ಪೌರತ್ವವನ್ನ ನೀಡುವುದು ಸರಿಯಲ್ಲ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಇದು ಕೂಡ ಟ್ರಂಪ್ ವಾದಕ್ಕೆ ದೊಡ್ಡ ಪುಷ್ಟಿಯನ್ನ ನೀಡುತ್ತಿದೆ.
ಅಮೆರಿಕದ ಪ್ರತಿಯೊಬ್ಬರ ಮೇಲೂ ಎಫೆಕ್ಟ್. ಕಾನೂನುಬದ್ಧ ಪ್ರಜೆಗಳಿಗೂ ದೊಡ್ಡ ಸಂಕಷ್ಟ. ಇದರ ಜೊತೆ ಡೊನಾಲ್ಡ್ ಟ್ರಂಪ್ ಅವರ ಮತ್ತೊಂದು ಹೇಳಿಕೆ ಅಮೆರಿಕನ್ನರಲ್ಲಿ ದೊಡ್ಡ ಆತಂಕವನ್ನ ಸೃಷ್ಟಿಸಿದೆ. ನಾನು ಕುಟುಂಬಗಳನ್ನ ಒಡೆಯಲು ಬಯಸಲ್ಲ, ನಿಮ್ಮ ಕುಟುಂಬ ಒಡೆಯಬಾರದು ಅಂದ್ರೆ ಅವರನ್ನೆಲ್ಲ ನಿಮ್ಮ ಜೊತೆಯಲ್ಲಿ ಇಟ್ಟುಕೊಳ್ಳಿ, ಎಲ್ಲರನ್ನ ವಾಪಸ್ ಕಳುಹಿಸಿ ಅಂತ ಹೇಳಿದ್ದಾರೆ. ಇದು ಕಾನೂನುಬದ್ಧ ಪ್ರಜೆಗಳಿಗೂ ಕಂಟಕ ತರುವ ಸಾಧ್ಯತೆ ಇದೆ. ಕುಟುಂಬವನ್ನ ಒಟ್ಟಿಗೆ ಇರಿಸುವ ದೃಷ್ಟಿಯಿಂದ ಅವರನ್ನ ಅಮೆರಿಕದಿಂದ ಹೊರಹಾಕುವ ಸಾಧ್ಯತೆ ಇದೆ. ಇದು ಅಮೆರಿಕನ್ನರಲ್ಲಿ ತಲೆನೋವು ಹೆಚ್ಚಳಕ್ಕೆ ಕಾರಣವಾಗಿದೆ. ಈ ಹಕ್ಕನ್ನ ತೆಗೆದು ಹಾಕಿದ್ರೆ ಅಮೆರಿಕದ ಪ್ರತಿಯೊಬ್ಬರ ಮೇಲೂ ಪರಿಣಾಮ ಬೀರುತ್ತೆ ಅಂತ ಅಮೆರಿಕದ ಇಮಿಗ್ರೇಷನ್ ಕೌನ್ಸಿಲಿನ 2011ರ ಫ್ಯಾಕ್ಟ್ ಶೀಟ್ ಹೇಳ್ತಾ ಇದೆ. ತಮ್ಮ ಮಕ್ಕಳ ಪೌರತ್ವವನ್ನ ಸಾಬೀತುಪಡಿಸಲು ಪೋಷಕರಿಗೆ ಬಹಳ ಕಷ್ಟವಾಗ್ತಾ ಇದೆ. ಅದಲ್ಲದೆ ನಮ್ಮ ಜನನ ಪ್ರಮಾಣ ಪತ್ರಗಳು ನಮ್ಮ ಪೌರತ್ವದ ಪುರಾವೆಗಳಾಗಿವೆ. ಈಗ ಹುಟ್ಟಿನಿಂದ ಸಿಗುವ ಪೌರತ್ವ ಹಕ್ಕನ್ನ ತೆಗೆದು ಹಾಕಿದ್ರೆ ಆ ಜನನ ಪ್ರಮಾಣ ಪತ್ರಗಳನ್ನ ಪೌರತ್ವದ ಪುರಾವೆಯಾಗಿ ಬಳಸಲು ಆಗಲ್ಲ ಅಂತ ಜನ ಆತಂಕಗೊಂಡಿದ್ದಾರೆ. ಟ್ರಂಪ್ ನಡೆ ಮೇಲೆ 16 ಲಕ್ಷ ಇಂಡಿಯನ್ಸ್ ಭವಿಷ್ಯ ನಿರ್ಧಾರ. ಕಾನೂನು ರದ್ದಾದರೆ ಭಾರತೀಯರು ಅಮೆರಿಕದಿಂದ ಹೊರಕ್ಕೆ. ರಕ್ಷಣೆ ನೀಡುತ್ತಾ ಸಂವಿಧಾನದ 14ನೇ ತಿದ್ದುಪಡಿ. ಇನ್ನು ಈ ಹಕ್ಕನ್ನ ಟ್ರಂಪ್ ತೆಗೆದು ಹಾಕಿದ್ರೆ ಭಾರತೀಯರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಎಂಬುದನ್ನು ನೋಡುವುದಾದರೆ, ಸುಮಾರು 4.8 ಮಿಲಿಯನ್ ಭಾರತೀಯ ಅಮೆರಿಕನ್ನರು ಅಮೆರಿಕದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅದರಲ್ಲಿ 34% ಅಂದರೆ 1.6 ಮಿಲಿಯನ್ ಜನರು ಅಮೆರಿಕದಲ್ಲಿ ಜನಿಸಿದ್ದಾರೆ. ಈ ವ್ಯಕ್ತಿಗಳು ಪ್ರಸ್ತುತ ಕಾನೂನಿನ ಅಡಿಯಲ್ಲಿ ಅಮೆರಿಕ ಪ್ರಜೆಗಳಾಗಿದ್ದು, ಈ ಕಾನೂನು ರದ್ದಾದರೆ 1.6 ಮಿಲಿಯನ್ ಭಾರತೀಯರ ಮೇಲೆ ಪರಿಣಾಮ ಬೀರುತ್ತೆ. ಆದ್ದರಿಂದ ಈಗ ಟ್ರಂಪ್ ನಡೆಯ ಮೇಲೆ ಲಕ್ಷಾಂತರ ಭಾರತೀಯರ ಭವಿಷ್ಯ ನಿಂತಿದೆ. ಈಗ ಇವರನ್ನೆಲ್ಲ ಅಮೆರಿಕ ಸಂವಿಧಾನದ 14ನೇ ತಿದ್ದುಪಡಿಯೇ ಕಾಪಾಡಬೇಕಿದೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಗೆಲುವು ಅಮೆರಿಕದಲ್ಲಿ ತಲ್ಲಣ ಸೃಷ್ಟಿಸಿರೋದು ನಿಜ. ಜನವರಿ 20ರ ಬಳಿಕ ಅಮೆರಿಕದಲ್ಲಿ ಭಾರಿ ಬದಲಾವಣೆಗಳು ಆಗುವುದು ಪಕ್ಕಾ ಆಗಿದ್ದು, ಲಕ್ಷಾಂತರ ಇಂಡೋ ಅಮೆರಿಕನ್ನರು ಅಮೆರಿಕದಿಂದ ಗಡಿಪಾರು ಆಗ್ತಾರಾ ಅಥವಾ 14ನೇ ತಿದ್ದುಪಡಿಯ ನೆರವು ಸಿಗುತ್ತಾ ಎಂಬ ಪ್ರಶ್ನೆಗೆ ಕೆಲವೇ ದಿನಗಳಲ್ಲಿ ಉತ್ತರ ಸಿಗಲಿದೆ.